ಬೆಂಗಳೂರಲ್ಲಿ ಬೆಳಿಗ್ಗೆ ಚಳಿ, ಮಧ್ಯಾಹ್ನ ಬಿಸಿಲು, ಸಂಜೆ ಆಗ್ತಿದ್ದಂತೆ ಮಳೆ ದೋ ಅಂತ ಸುರೀತಿದೆ. ನಿನ್ನೆ ಸಿಲಿಕಾನ್ ಸಿಟಿಯನ್ನ ಕಾಡಿದ ವರುಣ ನಾನಾ ರಗಳೆ ತಂದೊಡ್ಡಿದ್ದಾನೆ. ಅದರಲ್ಲೂ ಹೋಂ ಮಿನಿಸ್ಟರ್ ಮನೆ ಬಳಿಯೇ ದುರಂತ ತಪ್ಪಿದೆ. ಸವಾರರ ಪರದಾಟ ಹೇಳತೀರದಾಗಿದೆ.
ಬ್ರ್ಯಾಂಡ್ ಬೆಂಗಳೂರಿನ ಸ್ಥಿತಿ ಹೇಗಿದೆ ಅನ್ನೋದು ಅನಾವರಣ ಆಗ್ತಾ ಇದೆ.
ಸಮಸ್ಯೆ ಅಂದ್ರೆ ಯಾರು ಬಿದ್ದು ಸಾಯ್ತಾರ ಅನ್ನೋದು ಗೊತ್ತಿಲ್ಲ ಇಲ್ಲಿ.
ಪಾಲಿಗೆ ಬಂದದ್ದು ಪಂಚಾಮೃತನಾಥ ಒಯ್ತಾ ಇರ್ಬೇಕು.
ನೀರು ನೀರು, ರಸ್ತೆಯೋ ಕೆರೆಯೋ ಗೊತ್ತಾಗ್ತಿಲ್ಲ. ಗುಂಡಿಗಳಲ್ಲಿ ಸವಾರರ ಸಾವಿನ ಸಂಚಾರ. ಮ್ಯಾನ್ ಹೋಲ್ಗಳು ಬಾಯಿ ತೆರೆದಿವೆ. ನಿನ್ನೆ ಸುರಿದ ಮಳೆಗೆ ಬೆಂಗಳೂರು ನಲುಗಿ ಹೋಗಿದೆ. ಒಂದೇ ಮಳೆಗೆ ಬ್ರ್ಯಾಂಡ್ ಬೆಂಗಳೂರು ಅಧ್ವಾನ. ತಗ್ಗು ಪ್ರದೇಶಗಳಿಗೆ ನೀರು, ರಸ್ತೆಗಳು ಜಲಮಯ. ಬೆಂಗಳೂರಿನಲ್ಲಿ ನಿನ್ನೆ ಸುರಿದ ಮಳೆಗೆ ಬೆಂಗಳೂರು ನಡುಗಿದೆ. ಏರಿಯಾ ಏರಿಯಾದಲ್ಲೂ ಹತ್ತಾರು ಅವಾಂತರಗಳುಂಟಾಗಿವೆ. ಹೆಬ್ಬಾಳದಲ್ಲಿ ತಗ್ಗು ಪ್ರದೇಶಗಳಿಗೆ ಮಳೆ ನೀರು ನುಗ್ಗಿತ್ತು. ರೈಲ್ವೆ ನಿಲ್ದಾಣದ ಮುಂಭಾಗ ಹಾಗೂ ಭೂಪಸಂದ್ರ ರಸ್ತೆ ಜಲಾವೃತವಾಗಿತ್ತು. ರೈಲ್ವೆ ಕಾಮಗಾರಿ ಮಾಡ್ತಿರೋ ಕಾರ್ಮಿಕರಿಗೆ ನಿರ್ಮಿಸಿರೋ ಶೆಡ್ ಮುಳುಗಿ ಕಾರ್ಮಿಕರು ಪರದಾಡಿದ್ರು.
ಹೆಬ್ಬಾಳ ರೈಲ್ವೆ ಸ್ಟೇಷನ್ ಮುಂಭಾಗದಲ್ಲಿ ನೀರು ಸೇರಿಕೊಂಡಿರುವಂಥದ್ದು. ಯಾಕಂದ್ರೆ ಈ ಭಾಗದಲ್ಲಿ ತಗ್ಗು ಪ್ರದೇಶ ಆಗಿರುವುದರಿಂದ ಭೂಪಸಂದ್ರ ಭಾಗಕ ಭಾಗಗಳಿಂದ ಬಂದಂತಹ ನೀರು ಸಾಕಷ್ಟು ಪ್ರಮಾಣದಲ್ಲಿ ಈ ಒಂದು ಪ್ರದೇಶಕ್ಕೆ ನುಗ್ಗಿದೆ. ಹೀಗಾಗಿ ಸಾಕಷ್ಟು ಪ್ರಮಾಣದಲ್ಲಿ ಈ ಒಂದು ಪ್ರದೇಶದಲ್ಲಿ ನೀರು ಸೇರಿಕೊಂಡಿದೆ. ರೈಲ್ವೆ ಪ್ಲಾಟ್ಫಾರ್ಮ್ಗಳಿಗೆ ಸಂಬಂಧಪಟ್ಟಂತ ಕೆಲವೊಂದಿಷ್ಟು ಕಾಮಗಾರಿಗಳನ್ನು ಮಾಡ್ಕೊಳ್ತಾರೆ. ಅವರು ಸೆಡ್ಡನ್ನು ಕೂಡ ನಿರ್ಮಿಸಿಕೊಂಡಿದ್ರು. ಆ ಸೆಡ್ಡು ಕೂಡ ಸಂಪೂರ್ಣವಾಗಿ ಅಂದ್ರೆ ಎರಡು ಅಡಿಯಷ್ಟು ನೀರು ಬಂದು ಸೇರ್ಕೊಂಡಿರೋದ್ರಿಂದ ಸದ್ಯಕ್ಕೆ ಅವರಿಗೂ ಕೂಡ ಈಗ ಕೆಲಸ ಕಾಮ ಕಾಮಗಾರಿಗಳನ್ನು ಮಾಡೋದಕ್ಕೆ ಆಗ್ತಾ ಇಲ್ಲ.
Richmond Town, Shantinagar, Nayandahalli, Kengeri, K R Puram ಸುತ್ತಮುತ್ತ ದಾಖಲೆ ಮಳೆ ಸುರಿದಿದೆ. ರಸ್ತೆಗಳು ಮಿನಿ ಕೆರೆಗಳಾಗಿ ಮಾರ್ಪಟ್ಟಿದ್ವು. ಟ್ರಾಫಿಕ್ ಜಾಮ್ಗೆ ಬೇಸತ್ತ ಸವಾರರು ಹಿಡೀ ಶಾಪ ಹಾಕಿದ್ರು. ಆದ್ರೆ ಅದೇ ರಾಗ ಅದೇ ಹಾಡು ಎಂಬಂತೆ ಬಿಬಿಎಂಪಿ ಕಮಿಷನರ್ ಮುಂಜಾಗ್ರತಾ ಕ್ರಮ ಕೈಗೊಂಡಿದ್ದೀವಿ ಅಂದ್ರು.
ಅಫ್ಕೋರ್ಸ್ ನಿನ್ನೆ ಸಂಜೆಗೆ ಒಂದೂವರೆ ತಾಸ ಒಂದು ತಾಸ ಕೆಲವು ಕಡೆಗೆ ಮಳೆ ಬಂದಿರುವುದರಿಂದ ಟ್ರಾಫಿಕ್ಗೆ ಅಡಚಣೆ ಉಂಟಾಯಿತು. ಎಂಟು ಗಂಟೆಗೆಯಿಂದ ಹತ್ತು ಗಂಟೆಗೆವರೆಗೂ ಎರಡು ಕಡೆಗೆ ಮನೆ ಎರಡು ಮನೆಗಳಿಗೆ ನೀರು ನುಗ್ಗಿದೆ. ಸೊ ಹೀಗಾಗಿ ಅಷ್ಟು ಕಂಟ್ರೋಲ್ನಲ್ಲಿ ಇದೆ. ನಾವು ಎಲ್ಲ ಡ್ರೈನೇಜ್ ಇತ್ಯಾದಿ ಕ್ಲೀನ್ ಮಾಡಿಕೊಂಡು ಘಟನೆ ಉಂಟಾಗಬಾರ್ದು ಅಂತ ದೃಷ್ಟಿಯಿಂದ ಕೆಲಸ ಮಾಡ್ತಾನೆ ಇದ್ದೀವಿ.
ಗೃಹ ಸಚಿವರ ಮನೆ ಬಳಿ ತಪ್ಪಿದ ಭಾರೀ ಅನಾಹುತ. ಸದಾಶಿವನಗರದಲ್ಲಿ ಗೃಹ ಸಚಿವ ಪರಮೇಶ್ವರ್ ನಿವಾಸದ ಬಳಿ ಭಾರೀ ಅನಾಹುತವೇ ತಪ್ಪಿದೆ. ಸಚಿವರ ಬರ್ತ್ಡೇ ಆಚರಣೆ ವೇಳೆ ಗಾಳಿ ಮಳೆಗೆ ತೆಂಗಿನ ಮರ ಬುಡಮೇಲಾಗಿದೆ. ಟೆಂಟ್ ಮೇಲೆ ಮರ ಬಿದ್ದು ಅನಾಹುತ ತಪ್ಪಿದೆ. ನೂರಾರು ಅಭಿಮಾನಿಗಳು ಅದೃಷ್ಟವಶಾತ್ ಪಾರಾಗಿದ್ದಾರೆ.
ಇನ್ನು ಹೆಬ್ಬಾಳ, ಹನುಮಂತನಗರದಲ್ಲೂ ಮರಗಳು ನೆಲ ಕಚ್ಚಿವೆ. ಅತ ದೊಡ್ಡಬಳ್ಳಾಪುರದಲ್ಲಿ ಹೋಟೆಲ್, ಅಂಗಡಿ ಮುಂಗಟ್ಟುಗಳಿಗೆ ಮಳೆ ಜೊತೆ ಮೋರಿ ನೀರು ನುಗ್ಗಿತ್ತು. ರೈಲ್ವೆ ನಿಲ್ದಾಣದ ಸರ್ಕಲ್ನಲ್ಲಿ ಅಂಗಡಿಗಳಿಗೆ ನೀರು ನುಗ್ಗಿ ಲಕ್ಷಾಂತರ ಮೌಲ್ಯದ ವಸ್ತುಗಳಿಗೆ ಹಾನಿಯಾಗಿದೆ. ಬೆಂಗಳೂರು ಸೇರಿದಂತೆ ರಾಜ್ಯದ ಹಲವೆಡೆ ಆಗಸ್ಟ್ ಹತ್ತರ ತನಕ ಭಾರಿ ಮಳೆಯಾಗುವ ಸಾಧ್ಯತೆ ಇದೆ.
ಕರ್ನಾಟಕ ರಾಜ್ಯಾದ್ಯಂತ ಆಗಸ್ಟ್ ತಿಂಗಳಲ್ಲಿ ಸರಾಸರಿ ಇಪ್ಪತ್ತೆರಡು ಸೆಂಟಿಮೀಟ್ರ್ ಮಳೆ ಆಗಬೇಕು. ಕರಾವಳಿ ಜಿಲ್ಲೆಗಳಲ್ಲಿ ಎಂಬತ್ತೆರಡು ಸೆಂಟಿಮೀಟ್ರ್ ವಾಡಿಕೆಯ ಮಳೆ, ಉತ್ತರ ಒಳನಾಡಿನಲ್ಲೂ ಕೂಡ ಹನ್ನೆರಡು ಸೆಂಟಿಮೀಟ್ರ್ ಮಳೆ ಆಗ್ಬೇಕು ಆಗಸ್ಟ್ ತಿಂಗಳಲ್ಲಿ. ಜಿಲ್ಲೆಗಳ ಒಂದು ಸರಾಸರಿ. ಬೆಂಗಳೂರಿನಲ್ಲಿ ಹನ್ನೆರಡು ಸೆಂಟಿಮೀಟ್ರ್ ವಾಡಿಕೆ ಮಳೆ.
ಏನೇ ಹೇಳಿ, ಸಣ್ಣ ಮಳೆಗೆ ಬೆಂಗಳೂರಿನ ಬಂಡವಾಳ ಬಯಲಾಗಿದೆ. ಮಳೆ ರೌದ್ರ ರೂಪ ತೋರೋದಕ್ಕೂ ಮೊದಲು ಪಾಲಿಕೆ ಮತ್ತಷ್ಟು ಎಚ್ಚೆತ್ತುಕೊಳ್ಬೇಕು. ನವೀನ್ ಶಾಂತಮೂರ್ತಿ ಜೊತೆ ವಿನಯ್ ಕುಮಾರ್, ಟಿವಿ ನೈನ್, ಬೆಂಗಳೂರು.